ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಶೆಡ್ಯೂಲ್ ಮಾಡ್ತಾ ಇದ್ದೀನಿ ಅನ್ಕೊಂತಾರೆ ಬ್ರೋ.
ಏ ಏನು ನೀನೇನು ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ಯಾ? ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ರೆ ಪ್ರೊಫೆಷನಾಗಿ ಮಾಡಬೇಕು. ಸ್ವಂತ ಬ್ರ್ಯಾಂಡ್ ಅಮ್ಮ ಇದು. ಸೊ ಗೈಸ್ ನೋಡಿ, ನಂದು ಓಲಾ ಗಾಡಿನ ರೆಡಿ ಮಾಡಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಸುಮಾರು ಜನ ಅನ್ಕೊಳ್ಳೋದೇನಪ್ಪ ಅಂದರೆ ಓಲಾ ಗಾಡಿ ರೆಡಿ ಮಾಡಿಸ್ಬಿಡೋದು ಈಸಿ ಅಂತ. ಸಿಕ್ಕಾಪಟ್ಟೆ ಕಷ್ಟ ಇದೆ. ಅದ್ರ ಬಗ್ಗೆ ಗೊತ್ತಿರೋರ ಕೈಲಿ ಮಾತ್ರ ಮಾಡಿಸ್ಬೇಕು. ಕೆಲವರು ನಾನೇ ಮಾಡ್ಕೊಂತೀನಿ ಅಂತ ಸಾಹಸ ಮಾಡ್ಕೊಳಕ್ಕಾದ್ರೆ ಲಾಸ್ಟ್ಗೆ ಅದು ಗುಜರಿಗೆ ಹೋಗ್ಬಿಡುತ್ತೆ. ಏನಂತೀಯ ಸಂತು? ಸೊ ಇನ್ನೊಂದು ಎಕ್ಸ್ಪೆನ್ಸಿವ್ ಅಷ್ಟೇ. ಲೈಕ್ ಓಲಾ ಗಾಡಿನ ಕರೆಕ್ಟಾಗಿ ಸರ್ವಿಸ್ ಮಾಡಿಸಿದ್ರೆ, ಕರೆಕ್ಟಾಗಿ ಮೈಂಟೆನೆನ್ಸ್ ಮಾಡಿದ್ರೆ ನಮಗೆ ಚೆನ್ನಾಗಿ ಮೈಂಟೈನ್ ಆಗುತ್ತೆ ಗಾಡಿ. ಆ್ಯಕ್ಚುಲಿ ಏನಾಗೋಯ್ತು ಅಂದರೆ, ಇತ್ತೀಚಿನ ದಿನಗಳಲ್ಲಿ ನಾನು ಮೈಂಟೆನೆನ್ಸ್ ಸರಿಯಾಗಿ ಮಾಡ್ತಾ ಇಲ್ಲ. ನಾನೇ ಹೇಳ್ತೀನಿ, ಹೆಂಗಾಗ್ಬಿಟ್ಟಿದೆ ಅಂತಂದರೆ ಒಳ್ಳೆ ಪಬ್ಲಿಕ್ ಟಾಯ್ಲೆಟ್ ನೋಡಿ ಹೆಂಗೆ ಹೋಗ್ಬಿಟ್ಟೈತೆ.
ತೋರಿಸಿ ನಿಮ್ಮ ಬೇರಿಂಗ್ ಎಲ್ಲ. ನೋಡಿ ಗಾಯ್ಸ್, ಬೇರಿಂಗ್ ಎಲ್ಲ ಹೆಂಗ್ ಹೋಗ್ಬಿಟ್ಟಿದೆ. ನಮ್ಮ ಶಂಕರ್ ಬ್ರೋ ಕರೆಕ್ಟಾಗಿ
ನನ್ನ ಗಾಡಿನ ಯಾವ ಲೆವೆಲ್ಗೆ ನಾನು ಇತ್ತೀಚಿನ ದಿನದಲ್ಲಿ ಯೂಸ್ ಮಾಡ್ತಿದ್ದೀನಿ ಅಂದರೆ ಸೇಮ್ ಟು ಸೇಮ್ ಪಬ್ಲಿಕ್ ಟಾಯ್ಲೆಟೆ. ಪಬ್ಲಿಕ್ ಟಾಯ್ಲೆಟ್ನ ಹೆಂಗೆ ಯೂಸ್ ಮಾಡ್ತಾರೆ ಹಂಗೆ ಯೂಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಸರ್ವಿಸ್ ಮಾಡ್ಸೋಕ್ಕೆ ಫುಲ್ ಬಜೆಟ್ ಲೋ ಆಗ್ಬಿಟ್ಟಿದೆ. ಯಾಕಂದರೆ ನಿಮಗೆಲ್ಲ ಗೊತ್ತಿದೆ, ಬೈಕ್ ಟ್ಯಾಕ್ಸಿ ಬ್ಯಾನ್ ಆದಾಗಿಂದ ಸಿಕ್ಕಾಪಟ್ಟೆ ಕಮಿಟ್ಮೆಂಟ್ ಆಗಿರೋದ್ರಿಂದ ಮಾಡೋಕ್ಕೆ ಆಗ್ತಾಯಿಲ್ಲ ಮೈಂಟೆನೆನ್ಸು. ಆ್ಯಂಡ್ ಓಲಾ ಗಾಡಿದು ಇವನೊಬ್ಬ ಸೌಂಡ್ ನಿಲ್ಲಿಸಲಿ. ಇನ್ನೊಂದೇನೆಂದರೆ ಎಲೆಕ್ಟ್ರಿಕ್ ಗಾಡಿದು ಸುಮಾರು ಜನ ಮೈಂಟೆನೆನ್ಸ್ ಇರಲ್ಲ ಅಂತ ಅನ್ಕೊತಾರೆ. ಬಟ್ ಮೈಂಟೆನೆನ್ಸ್ ಇರುತ್ತೆ, ಅದನ್ನು ಕರೆಕ್ಟಾಗಿ ಮೈಂಟೈನ್ ಮಾಡಿದ್ರೆ ಅಂತೂ ಚೆನ್ನಾಗಿ ಗಾಡಿ ಗಾಡಿ ಹಿಡ್ಕೋಬೋದು. ಬಟ್ ನಮ್ಮ ಡೆಲಿವರಿ ಬಾಯ್ಸ್ಗೆ ಅದೆಲ್ಲ ಒಂಚೂರು ಕಷ್ಟನೇ, ನಿಮಗೆಲ್ಲ ಗೊತ್ತಿರೋದಲ್ವ. ಆ್ಯಂಡ್ ಇದೇ ತಿಂಗಳಲ್ಲಿ ನನ್ನ ದುರದೃಷ್ಟಕ್ಕೆ ಇಲ್ಲಿ ನೋಡಿ, ಇಲ್ಲೇನೆ ಪಂಚರು 3 ಸರಿ, ಇದು ಮೂರನೇ ಸರಿ ಹಾಕ್ಸಿರೋದು. ಮೂರನೇ ಸರಿ 3 ಸರಿನೂ ನಿಂತಿಲ್ಲ. ಇಲ್ಲೇನಾದ್ರೂ ಏರ್ ಹೋಗ್ತಿದ್ಯಾ ಅಂತ, ಇಲ್ಲೂ ಹೋಗುತ್ತಲ್ಲ,
ಲಾಸ್ಟ್ ಟೈಮ್ ನಿಮ್ಮದು ಇದೇ ಥರ ಒಂದು ಟೈರ್ ಸೈಡಲ್ಲಿ ಹೋಗ್ತೈತೆ,
ಇಲ್ಲೇ ಅದು ಹೋಗ್ತಿತ್ತು. ಅದಿದೆ ಇನ್ನೂ ಟೈರ್ ಅದು. ಅದಕ್ಕೆ ಅದು ರೆಡಿ ಮಾಡಿಸ್ಬೋದಾ ಟೈರು? ಆಗಲ್ಲ ಅಷ್ಟೇ ಅಲ್ಲ ಅದು. ಆಚಾರ್ಯ
ಸೈಡಲ್ಲೆಲ್ಲ ಪಂಚರ್ ಆಯ್ತು ಅಂದರೆ ಹೋಯ್ತು.
ಗೈಸ್, ಇನ್ನೊಂದು ಓಲಾ ಗಾಡಿ ತೊಗೊಂಡು ಯಾರೆಲ್ಲ ಹಿಂಸೆ ಅನುಭವಿಸ್ತಿದ್ರೆ ಸರ್ವಿಸ್ ಮಾಡ್ಸೋಕ್ಕೆ ನಮ್ಮ ಹುಡುಗನ ಕಾಂಟ್ಯಾಕ್ಟ್ ಮಾಡಿ. ನಂಬರ್ ಎಲ್ಲಿ ಬಿಡಂಗೆ ಸಂತು?
8073767451.
ಸೊ ಈಗ ಓಲಾಗೆ ಏನಾದರೂ ನಿಮಗೆ ಸಮಸ್ಯೆ ಇದ್ದರೆ ಬಗೆಹರಿಸ್ಕೋಬೇಕು ಅಂದರೆ ನಮ್ಮ ಸಂತು ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಸಂತು ನಿಂದೆ?
8073767451.
Insta ID?
Instagram ID ಬಂದು SRC electric scooty service. Follow ಮಾಡಿ, ಒಳ್ಳೆ ಅಪ್ಡೇಟ್ಸ್ ತಿಳಿಸ್ತೀನಿ.
ಹಾಂ, ಸೊ ಹಾಂ, ಎಲ್ಲಿ ಫಾಲೋ ಮಾಡಿ.
ಆ್ಯಂಡ್ ಓಲಾ ಗಾಡಿನ ಹೆಂಗೆ ಯೂಸ್ ಮಾಡಬೇಕು ಅನ್ನೋದು ನಿಮಗೆ ಹೇಳ್ತೀನಿ.
ಸೊ ಇನ್ನೊಂದೇನಪ್ಪ ಅಂದರೆ ಇದರಲ್ಲಿ ಎಕ್ಸ್ಪೀರಿಯೆನ್ಸ್ ಇರಬೇಕು. ಇದೇ ಓಲಾ ಇದರಲ್ಲಿ ಒಂದು 8 ತಿಂಗಳೇನೋ ಕೆಲಸ ಮಾಡಿ ಎಕ್ಸ್ಪೀರಿಯೆನ್ಸ್ ಇದೆ ನಮ್ಮ ಹುಡುಗನಿಗೆ. ನಾನು ಅದಕ್ಕೆ ಅಲ್ಲಿಗೆ ಹೋದರೆ ದಿನಗಳ್ಗಟ್ಟಲೆ 4 ದಿವಸ ಕೇಳ್ಬೋದು, 6 ದಿವಸ ಕೇಳ್ಬೋದು, ಗಾಡಿ ಇಲ್ಲೇ ಬಿಟ್ಟೋಗಿ ಅಂತಾರೆ. ಅದಕ್ಕೋಸ್ಕರ ನಾನು ಅಲ್ಲಿ ಹೋಗಲ್ಲ. ಅದ್ರ ಬದಲಾಗಿ ನಾನೇನು ಮಾಡ್ತೀನಿ ಅಂತಂದರೆ ಇಲ್ಲೇ ಬಂದ್ಬಿಟ್ಟು ಗಾಡಿನ ಇಲ್ಲಿಗೆ ನಮ್ಮ ಹುಡುಗನ ಹತ್ರ ಬಂದು, ಇನ್ನೊಂದು ಹೇಳ್ಬಿಡ್ತೀನಿ, ಇಲ್ಲಿಗೆ ಬರಬೇಕು ಅಂತೇನಿಲ್ಲ, ನಿಮ್ಮ ಮನೆ ಲೊಕೇಶನ್ನು ಅಡ್ರೆಸ್ ಹತ್ರಗೆ ನಮ್ಮ ಹುಡುಗನೇ ಬಂದು ರೆಡಿ ಮಾಡಿಕೊಡ್ತಾನೆ. ಆ್ಯಂಡ್ ಇದ್ಯಾವುದೇ ರೀತಿ ಪ್ರಮೋಷನು ಅಲ್ಲ, ಈಗಲೇ ಹೇಳ್ತಾ ಇದ್ದೀನಿ. ಏನಕ್ಕೆ ಅಂತಂದರೆ ಅವನು ಈಗೀಗ ಅವ್ನ ಜರ್ನಿ ಸ್ಟಾರ್ಟ್ ಮಾಡ್ತಾ ಇದ್ದಾನೆ. ಸೊ ನಮ್ಮ ಕಡೆಯಿಂದ ಒಂದು ಸಪೋರ್ಟ್ ಅಷ್ಟೇ. ಮತ್ತು ಇನ್ನೊಂದೇನೆಂದರೆ, ನಿಮ್ಮ ಮನೆ ಹತ್ರನೇ ಬಂದು ಎಲ್ಲೇ ಇರಿ ಬೆಂಗಳೂರಲ್ಲಿ, ಕರ್ನಾಟಕದಲ್ಲಿ, ಬರೀ ಬೆಂಗಳೂರು ಈಗಲೇ ಹೇಳ್ಬಿಟ್ಟಿದ್ದೀವಿ ಆಯಿತಾ. ಆಮೇಲೆ ಸುಮಾರು ಜನ ಬೇರೆ ಬೇರೆ ಕಡೆ ಇರ್ತೀರಾ. ಸೊ ಅದಕ್ಕೆ ಏನಾದರೂ ಸಜೆಷನ್ಸ್ ಬೇಕಿದ್ರೆ ಕಾಲ್ ಮಾಡಿ ಸಜೆಷನ್ಸ್ ಕೇಳಿ ಕೊಡ್ತಾನೆ. ಅದನ್ನ ಬಿಟ್ಟು ಕರ್ನಾಟಕ ಅಂದರೆ ಮೀನ್ಸ್ ಆಲ್ ಓವರ್ ಕರ್ನಾಟಕ ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಮುಂದೆ ಸ್ಟಾರ್ಟ್ ಮಾಡಿದ್ರು ಮಾಡಲಿ, ನಮ್ಮ ಆಶೀರ್ವಾದ ಇರಲಿ, ಈಗ ಬೇಗ ಸ್ಟಾರ್ಟ್ ಮಾಡಲಿ.
ಮಾಡೋಣ ಬ್ರೋ.
ಆ್ಯಂಡ್ ಬೆಂಗಳೂರಲ್ಲಿ ಎಲ್ಲೇ ಇದ್ದರೆ ಹೇಳಿ, ಬಂದು ಮಾಡಿಕೊಡ್ತಾನೆ. ಸೊ ಈಗ ನೋಡಿ, ನಂದು ಕೈ ಬೇರಿಂಗ್ ಎಲ್ಲ ಡಮಾರ್ ಆಗಿದೆ, ಎಲ್ಲ ಹೋಗಿದೆಯಲ್ಲ.
ಬೇರಿಂಗ್.
ಏನಾದರೂ ಇದೆಯಾ ಸ್ವಲ್ಪನಾದರೂ?
ರೆಸ್ಟಿಂಗ್.
ಫುಲ್ಲು ಗುಜ್ರಿ ಗಾಡಿನೂ ಈ ಲೆವೆಲ್ಗೆ ಇರಲ್ಲ, ಆ ಲೆವೆಲ್ಗೆ ಆಗ್ಬಿಟ್ಟಿದೆ ಯಪ್ಪ, ಫುಲ್ ಡಮರ್. ಸೊ ಈಗ ನಾನು ಏನೇನಪ್ಪ ರೆಡಿ ಮಾಡಿಸ್ಕೊತ ಇರೋದಂದರೆ ಬೇರಿಂಗು, ಆಮೇಲೆ ಇದೇನಿದು Disc plate, ಇದೆಲ್ಲ ಹೋಗ್ಬಿಟ್ಟೈತೆ ಇದು
Disc plate. Disc plate. Disc plate, front back, tyre, bearings.
disc plate, front back disc plate, ಹಿಂದೆ ಟೈರು. ಆ್ಯಕ್ಚುಲಿ ಮೊನ್ನೆ ಮುಂದೆ ಟೈರ್ ಹಾಕ್ಸಿದ್ದೆ, ಈಗ ಹಿಂದೆ ಟೈರ್ ಹಾಕ್ಸೋಣ ಅಂತ ಅನ್ಕೊತಾ ಇದ್ದೀನಿ. ಆ್ಯಕ್ಚುಲಿ ನಾನು ಅದನ್ನೇ ಹೇಳ್ತಾ ಇರೋದು ಏನಪ್ಪ ಅಂತಂದರೆ, ಸುಮಾರು ಜನ ಏನಪ್ಪ ಅನ್ಕೊಂತಾರೆ ಅಂದರೆ ಡೆಲಿವರಿ ಕೆಲಸದಲ್ಲಿ, ಎಕ್ಸ್ಪೆಷಲಿ ಡೆಲಿವರಿ ಜಾಬ್ ಮಾಡೋರಿಗೆ ಖರ್ಚು ಕಮ್ಮಿ ಅಂತ ಯೋಚನೆ ಮಾಡ್ತಿರ್ತಾರೆ. ಈ ಕೆಲ್ಸಕ್ಕೆ ಬರೋರು ಒಂಚೂರು ಯೋಚನೆ ಮಾಡಿ. ಏನಕ್ಕೆ ಅಂತಂತಂದರೆ ಇದರಲ್ಲಿ ತುಂಬ ಎಕ್ಸ್ಪೆನ್ಸಿವ್ ಇದೆ. ಈಗ ಪೆಟ್ರೋಲ್ ಗಾಡಿಯಲ್ಲಿ ಮಾಡ್ತಿರ್ತಾರೆ, ಪ್ರತಿದಿನ ಪೆಟ್ರೋಲ್ ಬೇಕು. ಅದಾದಮೇಲೆ ವಾರಕ್ಕೆ ತಿಂಗ್ಳಿಗೆ ಒಂದ್ಸರಿ ಆಯಿಲ್ ಚೇಂಜು, 2 ತಿಂಗ್ಳಿಗೆ ಒಂದ್ಸರಿ ಅಥವಾ ತಿಂಗ್ಳಿಗೆ ಒಂದ್ಸರಿ ಸರ್ವಿಸ್ ಮಾಡಿಸ್ಲೇಬೇಕು. ಮಧ್ಯ ಮಧ್ಯ ಬ್ರೇಕು ಅದಂತೆ ಇದಂತೆ ಅಂತ ಅದಕ್ಕೂ ಇದಕ್ಕೂ ಖರ್ಚು ಮಾಡ್ತಾನೆ ಇರಬೇಕು. ಇನ್ನು ನಮ್ಮ ಎಲೆಕ್ಟ್ರಿಕ್ ಗಾಡಿ ಅಂದರೆ, ನಾನು ಫಸ್ಟ್ ಎಲೆಕ್ಟ್ರಿಕ್ ಗಾಡಿ ತೊಗೊಂಡಾಗ ನಾನು ಅಂದ್ಕೊಂಡಿದ್ದು ಏ ಬಿಡು ಇವೆಲ್ಲ ಇರಲ್ಲ ಅಂತ. ಬಟ್ ಇದಕ್ಕೂ ಖರ್ಚು ಬರ್ತಾ ಇರ್ತದೆ. ಎಕ್ಸ್ಪೆಷಲಿ 2 ತಿಂಗ್ಳಿಗೆ ಒಂದ್ಸರಿ ಬ್ರೇಕ್ ಪ್ಯಾಡ್ ಚೇಂಜ್ ಮಾಡ್ಬೇಕಲ್ಲ.
ಒಂದು 8,000 9,000 ಅಂದರೆ
ಅದೇ ನಮ್ಮ ಡೆಲಿವರಿ ಬಾಯ್ಸ್ ಅಂದರೆ ನನ್ನ ಪ್ರಕಾರ 3 ತಿಂಗಳು, 3 ತಿಂಗ್ಳಿಗೆ ಒಂದ್ಸರಿ ಬ್ರೇಕ್ ಪ್ಯಾಡ್ ಚೇಂಜ್ ಮಾಡಿಸ್ಬೇಕು.
3 ತಿಂಗಳು.
ಅದಾದಮೇಲೆ ಚಿಕ್ಕ ಪುಟ್ಟ ಸಮಸ್ಯೆ
ನೀವು ಆಮೇಲೆ ಇನ್ನೊಂದು ಟೈರ್ ಚೇಂಜ್ ಮಾಡಿಸ್ಬೇಕಾದ್ರೆ ಬೇರಿಂಗು ಚೇಂಜ್ ಮಾಡಿಸ್ಕೊಂಬಿಟ್ರೆ ಒಳ್ಳೆಯದು.
ಬೇರಿಂಗು. ಆ್ಯಕ್ಚುಲಿ ನನ್ನ ಗಾಡಿ ಯಾವಾಗ ಆಕ್ಸಿಡೆಂಟ್ ಆಯಿತು, ಯಾವಾಗ ಫಸ್ಟ್ ಟೈಮ್ ಬಿದ್ದಾಗಿ ನಾನು ಸುಮಾರು ಸರಿ ನಾನು ಅದನ್ನೇ ಫೇಸ್ ಮಾಡಿದ್ದೀನಿ. ಗಾಡಿಗೆ ಯಾವಾಗ ಆಕ್ಸಿಡೆಂಟ್ ಆಗುತ್ತೆ ಅವಾಗ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ಬಿಡುತ್ತಲ್ಲ.
ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ.
ಹಾಂ, ನಂದು ಡಿಯೋ ಇತ್ತು, ಅದನ್ನು ಅದೇ ಹಣೆ ಬರಾಗಿದ್ದು. ಫಸ್ಟ್ ಯಾವಾಗ ಆಕ್ಸಿಡೆಂಟ್ ಆಯಿತು ಅದಾದಮೇಲೆ ಪ್ರಾಬ್ಲಮ್ಗಳು ಶುರು ಆಗ್ಬಿಡ್ತು. ಈ ಗಾಡಿ ಆಕ್ಸಿಡೆಂಟ್ ಆದಾಗಿಂದನೂ ಇವಾಗ ಇದು ಎಷ್ಟನೇ ಸರಿ ಇಲ್ಲಿ ಬಂದಿರೋದು ನಾನು? ಎರಡನೇ ಸರಿನಾ ಮೂರನೇ ಸರಿನೋ?
3 ಸಲ
ಮೂರನೇ ಸರಿ ಬಂದು ಇಲ್ಲಿ ರೆಡಿ ಮಾಡಿಸ್ತಾ ಇರೋದು ನಾನು. ಸೊ ಗೈಸ್, ಈಗ ರೆಡಿ ಮಾಡಿಸ್ಕೊಂಡು ಮತ್ತೆ ನಿಮಗೆ ಸಿಗ್ತೀನಿ. ಆಮೇಲೆ ಇನ್ನೊಂದು ಇದೇನಕ್ಕೆ ಇದೇನು ಅಷ್ಟೇ ವೇಸ್ಟಾ ಇದು?
ಅಷ್ಟೇ ವೇಸ್ಟ್, ಅದು ಹೋಗ್ಬಿಟ್ಟಿದೆ ಅದು. ಏನೇ ಹಂಗೆ ಓಡಿಸಿದ್ರೆ ಇರುತ್ತಾ?
ಏನ ಆ್ಯಕ್ಚುಲಿ ಸುಮಾರು ನಾನು ತುಂಬ ರಫ್ ಯೂಸ್ ಮಾಡಿದ್ದೀನಿ.
ಹೆವಿ ರಫ್.
ಆ್ಯಕ್ಚುಲಿ ಇನ್ನೊಂದೇನಂತಂದರೆ, ಸುಮಾರು ಜನ ಗಾಡಿಗಳು ತಗೊಂಡು ಮನೆ ಹತ್ರ ಇಟ್ಕೊಂಡ್ರೆ ವೇಸ್ಟು. 56,000 ಓಡಿಸಿದ್ದೀನಿ. ಎಷ್ಟು, 1.5 ವರ್ಷ ಆಯಿತು. 1.5 ವರ್ಷ.
1.5 ಲಕ್ಷ ನೀವು ರೀಚ್ ಮಾಡ್ತೀರಾ 100%. ಯಾರ ಕೈಲಿ ಓಲಾ 1.5 ಲಕ್ಷ ಯಾರು ಓಡಿಸಿಲ್ಲ ಇದುವರೆಗೂ.
ಹ್ಞೂ
ನಮ್ಮೊಬ್ರು ಫ್ರೆಂಡ್ ಇದ್ದಾರೆ, ಅವ್ರು ಓಡಿಸಿದ್ದಾರೆ.
ಹ್ಞೂ
ನಿಮ್ಮ ಗಾಡಿನೂ ರೀಚ್ ಮಾಡಿಸ್ತೀನಿ 1.5 ಲಕ್ಷ ಫಿಕ್ಸ್.
ನಾನು ಓಡಿಸ್ತೀನಿ ಗುರು. ನನ್ನ ಇದಕ್ಕೆ ಏನಂತಂದರೆ ಎನಿ ಎಲೆಕ್ಟ್ರಾನಿಕ್ಸ್.
ಏನು ವಿತ್ ಬ್ಯಾಟ್ರಿ ಪ್ರಾಬ್ಲಮ್ ಬರಬಾರ್ದು, ಆಮೇಲೆ ಮೋಟ್ರ್ ಪ್ರಾಬ್ಲಮ್ ಬರಬಾರ್ದು, ಡಿಸ್ಪ್ಲೇ ಪ್ರಾಬ್ಲಮ್, MCU problem, ಇಷ್ಟು ಪ್ರಾಬ್ಲಮ್ ಬರ್ದಲೆ ಇನ್ನು ಸಣ್ಣ ಪುಟ್ಟ ಪ್ರಾಬ್ಲಮ್ ಬರ್ತಾ ಇರುತ್ತೆ.
ಹ್ಞೂ
1.5 ಲಕ್ಷ ರೀಚ್ ಮಾಡಿಸೋಣ ಓಲಾ ಗಾಡಿನ.
ನೋಡೋಣ, 1.5 ಲಕ್ಷ ಟಾರ್ಗೆಟು. ಅದಕ್ಕೆ ಮುಂಚೆ ನಾನೇನೇ ಚೇಂಜ್ ಮಾಡಿಬಿಡೋಣ ಅಂತ ಅನ್ಕೊತಾ ಇದ್ದೀನಿ. ನಾನೇ ಪೆಟ್ರೋಲ್ ಗಾಡಿಗೋ ಇಲ್ಲಾಂದರೆ CNGಗೋ ಹೋಗ್ಬಿಡೋಣ ಅಂತ ಅನ್ನಿಸ್ತಾ ಇದೆ. ಏನಕ್ಕೆ ಅಂತಂದರೆ ಮೈನ್ ಇದು ಪ್ರಾಬ್ಲಮ್ ಆಗ್ತಾ ಇರೋದು ಈಗ ನೋಡಿ. ಮೊದಲು ಏನಾಗ್ತಿತ್ತು ಅಂತಂದರೆ ಎಲೆಕ್ಟ್ರಿಕ್ ಗಾಡಿ, ಅದರಲ್ಲೂ ಓಲಾ ಗಾಡಿ ನಾನು ತಗೊಂಡಾಗ ನಾನು ತುಂಬ ಫೇಸ್ ಮಾಡ್ತಿದ್ದ ಸಮಸ್ಯೆ ಬಂದ್ಬಿಟ್ಟು ಸರ್ವೀಸು. ಈಗ ಸರ್ವೀಸ್ಗಂತೂ ನನಗೆ ಭಯ ಇಲ್ಲ, ಯಾಕಂದರೆ ನಮ್ಮ ಹುಡುಗನೇ ಇದ್ದಾನೆ. ಈಗ ಎಲ್ಲೇ ಇದ್ರು ನಾನೇ ಅಂತಲ್ಲ, ಈಗ ನೀವು ಅಷ್ಟೇ. ಈಗ ಇಮಿಡಿಯೇಟಾಗಿ ಪ್ರಾಬ್ಲಮ್ ಆಗಿದೆ ಅಂದರೆ ಇವತ್ತು ನೀವು ಕಾಲ್ ಮಾಡಿದ್ರೆ ನಾಳೆನೇ ಬಂದು ರೆಡಿ ಮಾಡ್ಕೊಟ್ಟು ಹೋಗ್ತಾನೆ ನಮ್ಮ ಹುಡುಗ. ಬಟ್ ನನಗೆ ಈಗ ಸಮಸ್ಯೆ ಕಾಡ್ತಿರೋದೇನೆಂದರೆ ಚಾರ್ಜಿಂಗು. ಈಗ ಚಾರ್ಜಿಂಗೇ ಎಲ್ಲ ಕಡೆ ಸಮಸ್ಯೆ ಆಗ್ತಿರೋದು. ಐಪರ್ ಅಂತೂ ಡಮರು, ಐಪರ್ ಎಲ್ಲೆಲ್ಲಿ ವರ್ಕ್ ಆಗ್ತಿದೆ ಎಲ್ಲೆಲ್ಲಿ ವರ್ಕ್ ಆಗ್ತಿಲ್ಲ ಅಂತ ಗೊತ್ತಿಲ್ಲ. ಬೂಸ್ಟರ್ ಅಂತ ಬಂತು, ಬೂಸ್ಟರ್ನು ಕಿತ್ತು ಬಿಸಾಕಿದ್ರು. ಈಗ ಬೋಲ್ಟ್ ಅಂತ ಇದೆ, ಪೇ ಮಾಡಿ ಚಾರ್ಜ್ಗೆ ಹಾಕೋಬೇಕು. ಅದರಲ್ಲೂ ಗನ್ನುಗಳು ಕಮ್ಮಿ ಇದೆ. ಹಾಂ, ಸಿಕ್ಕಾಪಟ್ಟೆ. ಈಗ ಈ ಕಡೆ ಎಲ್ಲೂ ಬೋಲ್ಟ್ ಇಲ್ಲಲ್ಲ,
ಈ ಕಡೆ ಇದಿದೆ, 8ನೇ ಮೇಲೆ ಹತ್ರ ಇದೆ, 8ನೇ ಐಪರ್ ಇದೆ.
ಐಪರ್ ಇದೆ, ಐಪರ್ ಇದೆ.
ಹಾಂ, ಐಪರ್ ಇದೆ, ಬಟ್ ಅದು ಐಪರ್
ಸೊ ಈಗ ಎಲೆಕ್ಟ್ರಿಕ್ ಗಾಡಿದು, ಅದರಲ್ಲೂ ಓಲಾ ಗಾಡಿದು ತುಂಬ ನಾನು ಫೇಸ್ ಮಾಡ್ತಿರೋದು ದೊಡ್ಡ ಸಮಸ್ಯೆ ಅಂದರೆ ಚಾರ್ಜಿಂಗು. ಅದು ಬಿಟ್ಟರೆ ನನಗೆ ಇನ್ನೇನು ಇಲ್ಲ. ಎಲ್ಲ ಚಾರ್ಜಿಂಗ್ ಏನಾದರೂ ಇವಾಗ ಎಲ್ಲ ಕಡೆನೂ ಏನಾದರೂ ಮೊದಲ ಥರ ಪ್ರೊವೈಡ್ ಮಾಡಿಬಿಟ್ರೆ ನಾನು ಮೊದಲ ಥರ ಅರ್ನಿಂಗ್ಸ್ ಮಾಡ್ಬೋದು. ಯಾಕಂದರೆ ಈಗ ನನ್ನ ಸರ್ವಿಸ್ಗಂತೂ ಪ್ರಾಬ್ಲಮ್ ಇಲ್ಲ. ಸೊ ನಮ್ಮ ಹುಡುಗನೇ ಮಾಡ್ಕೊಟ್ಬಿಡ್ತಾನೆ. ನನಗೀಗ ಮೆಜಾರಿಟಿ ನನಗೆ ಫೇಸ್ ಮಾಡ್ತಿರೋದೇ ಚಾರ್ಜಿಂಗು. ನೋಡೋಣ, ಇದು ಚಾರ್ಜಿಂಗ್ ಸಮಸ್ಯೆ ಬೋಲ್ಟ್ ಕಂಪ್ನಿಯವರು ಅವರು ಇವರು ಎಲ್ಲೆಲ್ಲ ಪೇ ಚಾರ್ಜಿಂಗ್ ಅದು ಇದು ಮಾಡ್ಕೊಡ್ತೀನಿ ಅಂತವ್ರೆ, ಗೊತ್ತಿಲ್ಲ. ಬಟ್ ಬೇರೆ ಬೇರೆ ಎಲೆಕ್ಟ್ರಿಕ್ ಗಾಡಿಗಳದ್ದು ಹೆಂಗೆ ಅಂತ ನೀವು ಯಾರಾದರೂ ಯೂಸ್ ಮಾಡ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಬೇರೆ ಎಲೆಕ್ಟ್ರಿಕ್ ಗಾಡಿ ಮಾಡ್ತೀಯ ತಾನೆ? ಹಾಂ, ಯಾವ್ದಾದ್ರು ಮಾಡ್ತೀಯ ಬೇರೆದು?
ಒಕ್ಕಿನಾವೋ ಒಕ್ಕಿನಾವೋ ಏಥರ್ ಒಕ್ಕಿನಾವೋ ಅಂತ ಬರುತ್ತೆ ಅದು.
ಹಾಂ, ಅದ್ಯಾವುದು ಗಾಡಿ? ಒಕ್ಕಿ ನಾವು ಕ್ಯೂಬು ತಾನೇ?
ಹಾಂ, Removable battery ಬರುತ್ತೆ.
I cube. ಹಾಂ ಹಾಂ, ಬಟ್ ಅದೆಲ್ಲ ಏನು ಸರ್ವಿಸ್ ಏನಿರ್ತದೆ?
ಬ್ಯಾಟ್ರಿ ಅದು ಬ್ರೇಕ್ ಪ್ಯಾಡ್ದಿರುತ್ತೆ, ಕೆಲವೊಂದು ಟೈಮು ಕಂಟ್ರೋಲರ್ ಪ್ರಾಬ್ಲಮ್ ಇರುತ್ತೆ, MCU problem ಇರುತ್ತೆ.
ಏತರು ಅದು ಆದಮೇಲೆ
ಏಥರ್ ಮಾಡ್ತೀನಿ, ಏಥರ್ ಬರೀ ಬ್ರೇಕ್ ಪ್ಯಾಡ್ ಮಾತ್ರ, ಬೇರೆ ಇನ್ನೇನು ಮಾಡಲ್ಲ.
ಹ್ಞೂ
ಆಮೇಲೆ iQube ಅಷ್ಟೇ, ಬ್ರೇಕ್ ಪ್ಯಾಡ್ ಮಾತ್ರ.
ನಿಮ್ಮ ಹತ್ರ ಏನಾದರೂ ಎಲೆಕ್ಟ್ರಿಕ್ ಗಾಡಿಗಳಿದ್ರೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಕೊಳ್ಳಿ ಏನಾದರೂ ಬೇಕು ಅಂತ. ಮತ್ತು ಇನ್ನೊಂದು, ಹಾಂ, ಓಲಾದ A to Z.
ಓಲಾದು A to Z ಏನೇ ಪ್ರಾಬ್ಲಮ್ ಇಲ್ಲ. ಹ್ಞೂ.
ಆಮೇಲೆ ಇನ್ನೊಂದು ಹೇಳ್ಬಿಡ್ತೀನಿ, ನೀವು ಫಸ್ಟ್ ಕಾಲ್ ಮಾಡಿ ಕನ್ಫರ್ಮ್ ಮಾಡೋಕ್ಕೂ ಮುಂಚೆ, ಬಟ್ ನೀವು ಮಾಡ್ಸಂಗಿದ್ರೆ ಮಾಡಿ, ಸುಮ್ಮ ಸುಮ್ಮನೆ ಎಂಕ್ವೈರಿ ಕಾಲ್ಸ್ ಮಾಡಬೇಡಿ. ಯಾಕಂದರೆ ಅದು ನಾವು ಫೇಸ್ ಮಾಡಿದ್ದೀವಿ. ಎಂಕ್ವೈರಿ ಕಾಲ್ ರಾತ್ರಿ 12 1 ಗಂಟೆಲೆಲ್ಲ ಕಾಲ್ ಮಾಡಿ ಹಿಂಸೆ ಕೊಟ್ಟರು ಪಾಪ. ಅವ್ನು ಬೆಳಗ್ಗೆ 6 ಗಂಟೆಗೆ ಹೋದರೆ ಮನೆಗೆ ಬರೋದೇ 1 ಗಂಟೆ 12 ಗಂಟೆ. ನೀವು ಆ 2 ಅವರ್ 4 ಅವರ್ ಮಲ್ಗೋವಾಗ ಅವಾಗಲೂ ಕಾಲ್ ಮಾಡಿದ್ರೆ ಮುಗೀತು ಕತೆ. ಸೊ ನೋಡೋಣ ಬನ್ನಿ, ಈಗ ಎಲ್ಲನೂ ಪಾರ್ಟ್ಸ್ ಬಿಚ್ಚಿದ್ದೀವಿ. ಈಗ ಟೈರ್ ತೊಗೊಂಡೋಗಿ ಟೈರ್ ಚೇಂಜ್ ಮಾಡಿಸ್ಕೊಬರ್ಬೇಕು. ಅದಾದಮೇಲೆ ಏನದು ಬೇರಿಂಗ್ ಅಲ್ಲ, ಬೇರಿಂಗ್ ತರಬೇಕು.
ಪ್ಲೇಟ್ ಬೇರಿಂಗ್
ಅದಾದಮೇಲೆ ಡಿಸ್ಪ್ಲೇಟ್ ಹಾಕಬೇಕು. ಸೊ ಇಷ್ಟು ರೆಡಿ ಮಾಡಿಸ್ಕೊಂಡು ಮತ್ತೆ ಸಿಗ್ತೀನಿ. ಆಮೇಲೆ ಎಷ್ಟಾಯಿತು ಅಮೌಂಟು, ಎಷ್ಟಾಗ್ತಿದೆ ಆ್ಯಂಡ್ ಸುಮಾರು ಜನಕ್ಕೆ ಸರ್ವಿಸ್ ಮಾಡಿಸುವಾಗ ಎಷ್ಟು ಖರ್ಚಾಗುತ್ತೆ ಅನ್ನೋದೇ ಕನ್ಫ್ಯೂಷನ್. ಓಲಾ ಗಾಡಿಗೆ ಏನು ಸರ್ವಿಸ್ ಆಗುತ್ತೆ, ಎಷ್ಟು ಖರ್ಚಾಗುತ್ತೆ ಅಂತ ಅದನ್ನು ಲಾಸ್ಟಲ್ಲಿ ಬ್ರೇಕ್ ಡೌನ್ ಮಾಡಿ ಹೇಳ್ತೀನಿ, ಏನೇನಕ್ಕೆ ಎಷ್ಟೆಷ್ಟು ಖರ್ಚಾಯಿತು ಏನು ಅಂತ. ಬಟ್ ಅದಕ್ಕೂ ಮುಂಚೆ ನಾನು ಇನ್ನೊಂದು ಸರಿ ಹೇಳ್ಬಿಡ್ತೀನಿ. ಓಲಾ ಗಾಡಿ ಸರ್ವಿಸ್ಗೆ ಅಂತ ನೀವೇನಾದರೂ ನೋಡ್ತಿದ್ರೆ ಕಾಂಟ್ಯಾಕ್ಟ್ ಮಾಡಿ ಹುಡುಗನ. ಸರ್ವಿಸ್ ಸೆಂಟರ್ಗಳಲ್ಲಿ ಯಾಕೆ ನಾನು ಹೋಗಲ್ಲ ಅನ್ನೋದಕ್ಕೆ ಒಂದೇ ರೀಸನು, ನನಗೆ ಅಲ್ಲಿ ಟೈಮ್ ಜಾಸ್ತಿ ಖರ್ಚಾಗುತ್ತೆ. ಒಂದು ದಿನದಲ್ಲಿ ಅವ್ರು ಮಾಡಿಕೊಡ್ತಾ ಇಲ್ಲ ನನಗೆ. ನಾನು ಸುಮಾರು ಸರಿ ಅಲ್ಲಿಗೆ ಹೋದಾಗಲೂ ನಾನು ಫೇಸ್ ಮಾಡಿರೋದು ಪ್ರಾಬ್ಲಮ್ ಏನಂತಂದರೆ 5 ದಿವಸ ಆಗುತ್ತೆ, 4 ದಿವಸ ಆಗುತ್ತೆ ಅಂತ. ಸೊ ಅದು ನನಗೆ ವರ್ಕೌಟ್ ಆಗಲ್ಲ, ಯಾಕಂದರೆ ನಾನು ಡೆಲಿವರಿ ಬಾಯ್, 4 ದಿವಸ ನನ್ನ ಗಾಡಿ ನಾನು ಕೊಟ್ಬಿಟ್ರೆ ನಾನು ಹೆಂಗೆ ಕೆಲಸ ಮಾಡಲಿ? ಸೊ ಅದಕ್ಕೋಸ್ಕರ ನನಗೆ ಅದು ವರ್ಕೌಟ್ ಆಗ್ತಿಲ್ಲ. ಅದು ಏನೇ ಆಗಲಿ ನನ್ನ ಫ್ರೆಂಡ್ ಹತ್ರ ನಾನು ಮಾಡಿಸ್ಕೊತೀನಿ. ಸೊ ಏನಕ್ಕೆ ಈ ಮಾತು ಹೇಳ್ತೀನಿ ಅಂದರೆ ತುಂಬ ಬೇರೆ ಬೇರೆ ತಿಳ್ಕೊಬಾರ್ದು ಅಷ್ಟೇ. ಸೊ ರೆಡಿ ಮಾಡಿಸ್ಕೊಂಡು. ಸೊ ಗೈಸ್ ನೋಡಿ, ಈಗ ಟೈರ್ ಹಾಕ್ಸ್ತಾ ಇದ್ದೀವಿ. ಬ್ಯಾಕ್ ಟೈರ್ಗೆ ಹಾಕ್ಸ್ಕೊಂಡು ಇಲ್ಲಿಂದ ಮತ್ತೆ ಹೋಗ್ಬೇಕು. ಇದು ಟೈರು ಎಷ್ಟು ಏನು ಅಂತ ನಿಮಗೆ ಲಾಸ್ಟಲ್ಲಿ ಬ್ರೇಕ್ ಡೌನ್ ಹೇಳ್ತೀನಿ. ಟೈರ್ಗೆ ಎಷ್ಟಾಯಿತು, ಬ್ಲೇಡ್ಗೆ ಎಷ್ಟಾಯಿತು, ಪ್ರತಿಯೊಂದು ನಿಮ್ಗೆ ಇವತ್ತನ್ನ ಹೇಳ್ತೀನಿ ನಿಮ್ಗೆ ಅಮೌಂಟು. ಬನ್ನಿ. ಸೊ ನೋಡಿ ಟೈರು. ಮತ್ತು ಇನ್ನೊಂದು ಈ ಓಲಾ ಗಾಡಿದು ಎಕ್ಸ್ಪೆಷಲಿ ಟೈರ್ ಬಂದ್ಬಿಟ್ಟು ಎಲ್ಲಂದ್ರೆ ಅಲ್ಲಿ ಹಾಕ್ಸೋಕೆ ಹೋಗ್ಬೇಡಿ. ಯಾಕಂತಂದರೆ ಅದು ರಿಮೂವ್ ಮಾಡೋದೆಲ್ಲ ಸಿಕ್ಕಾಪಟ್ಟೆ ಅದರಲ್ಲಿ ಕಷ್ಟ ಇದೆ. ಯಾರಂದರೆ ಅವ್ರು ರಿಮೂವ್ ಮಾಡೋ ಟೈಮಲ್ಲಿ ಪ್ರಾಬ್ಲಮ್ ಮಾಡಿಬಿಡ್ತಾರೆ. ಸೊ ಅದ್ರ ಬಗ್ಗೆ ಗೊತ್ತಿರೋರ ಹತ್ರ ರಿಮೂವ್ ಮಾಡಿಸಿ ಅಷ್ಟೇ.
ಅಲ್ಲಿ ನೋಡು, ಒಂದು ಸರಸ್ವತಿ ಒಂದು ವಿಗ್ರಹ.
ಫೈನಲ್ ಆಗಿ ಸರ್ವಿಸ್ನ ಮುಗಿಸ್ಕೊಂಡು ನಾನು ಹೊರಡ್ತಿದ್ದೀನಿ ಮನೆ ಕಡೆಗೆ. ಇವತ್ತಿನ ಟೋಟಲ್ ಸರ್ವಿಸ್ ಚಾರ್ಜಸ್ ಎಷ್ಟಪ್ಪ ಆಗಿದೆ ಅಂತಂದರೆ 1650 ರೂಪಾಯಿ ಒಂದು ಸಿಂಗಲ್ ಟೈರು, ಎರಡು ಟೈರು ಸೇರಿ 1650, 1650. ಅದರ ಜೊತೆಗೆ ಬ್ರೇಕ್ ಪ್ಯಾಡ್ಸು, ಹಿಂದೆ ಮುಂದೆ ಎರಡು ಬ್ರೇಕ್ ಪ್ಯಾಡ್ಸು 1500 ರೂಪಾಯಿ. ಅದಾದಮೇಲೆ ಮತ್ತು ಇನ್ನೊಂದು ಚಿಕ್ಕ ಪುಟ್ಟ ಎಲ್ಲದಕ್ಕೂ ಸೇರಿ ಅದಕ್ಕೊಂದು 500 ರುಪೀಸು. ಸೊ ಟೋಟಲಾಗಿ ಎಷ್ಟಪ್ಪ ಆಯಿತು ಅಂತಂದರೆ 5300 ರೂಪಾಯಿ ಪ್ಲಸ್ ನಮ್ಮ ಹುಡುಗನಿಗೆ ಸರ್ವಿಸ್ ಚಾರ್ಜ್ ಒಂದು 1000 ರುಪೀಸ್. ಅಂದರೆ ಅದು ಇನ್ನೂ ಕಮ್ಮಿನೇ I think. ಅದು ನನ್ನ ಹತ್ರ ತಗೊಂಡಿಲ್ಲ ಆ್ಯಕ್ಚುಲಿ, ಬೇರೆಯವ್ರ ಹತ್ರ ತಗೊಂತಾನೆ, ನನ್ನ ಹತ್ರ ತಗೊಳ್ಳೋಲ್ಲ. ಅದೆಷ್ಟು ತಗೊಂತಾನೆ ಅಂತ ಲೈಕ್ ಅದು ಡಿಪೆಂಡ್ ಆನ್ ಗಾಡಿಗೆ ಎಷ್ಟು ವರ್ಕ್ ಇರ್ತದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ ನಂದು ವರ್ಕ್ ಗಾಡಿದು ಬಂದ್ಬಿಟ್ಟು ಬರೀ ಬ್ರೇಕ್ ಪ್ಯಾಡ್ ಚೇಂಜ್ ಮಾಡೋದಾದ್ರೆ ಅದಕ್ಕೆ ಕಮ್ಮಿ ಅಮೌಂಟ್ ಇಸ್ಕೊತಾರೆ. ಬೇರೆ ಬೇರೆ ಕೆಲಸ ಜಾಸ್ತಿ ಇದೆ ಅಂತ ಅದಕ್ಕೆ ಜಾಸ್ತಿನೇ ಇಸ್ಕೊತಾರೆ. ಅದಕ್ಕೋಸ್ಕರ ನಾನು ಎಷ್ಟು ಕೊಟ್ಟೆ ಅನ್ನೋದು ಮತ್ತು ಅವನೆಷ್ಟು ಕೇಳ್ತೇನೆ ಅನ್ನೋದು ನಾನು ಹೇಳೋದಕ್ಕೆ ಹೋಗಲ್ಲ, ನನಗದು ಗೊತ್ತಿಲ್ಲ. ಆದರೆ ಖುಷಿ ವಿಚಾರ ಏನಪ್ಪ ಅಂತಂದರೆ ಒಂದು ದಿನದಲ್ಲಿ ನನ್ನ ಗಾಡಿ ನನಗೆ ರೆಡಿ ಮಾಡಿ ಕೊಟ್ಟಿದ್ದಾನೆ. ಈಗ ನಾವು ಸರ್ವಿಸ್ ಸೆಂಟರ್ಗಳ ಹತ್ರ ಹೋದರೆ ಸುಮಾರು ಲೇಟ್ ಆಗುತ್ತೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಯಾರಿಗಾದ್ರೂ ಅರ್ಜೆಂಟ್ ಒಂದೇ ದಿವಸದಲ್ಲಿ ಬೇಕು ಅನ್ನೋರು ಮಾತ್ರ ಟ್ರೈ ಮಾಡಿ. ಸೊ ಓಕೆನಾ? ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಶಂಕರ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಆದಷ್ಟು ಹುಷಾರಾಗಿರಿ, ಹುಷಾರಾಗಿ ಗಾಡಿ ಓಡಿಸಿ. ನಿಮ್ಮ ಮನೆಯಲ್ಲಿ ನಿಮಗೋಸ್ಕರ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ವೆಯ್ಟ್ ಮಾಡ್ತಿರ್ತಾರೆ ಅಂತ ಹೇಳ್ತಾ ಬೈ ಫ್ರೆಂಡ್ಸ್.